ಸಿದ್ದರಾಮಯ್ಯನವರು, ಮಾನ್ಯ ಸಿದ್ದರಾಮಯ್ಯನವರು ಹಿರಿಯ ರಾಜಕಾರಣಿಗಳು, ಮುಖ್ಯಮಂತ್ರಿಗಳಾಗಿ ಅನುಭವ ಇರುವಂತವರು. ಯಾವುದೇ ಒಂದು ಆರೋಪಿ ರಾಜ್ಯ ಬಿಟ್ಟು ಬೇರೆ ಇನ್ಯಾವ್ದಾದ್ರು ದೇಶಕ್ಕೆ ಹೋದ್ರೆ ಅವ್ರನ್ನ ಕರ್ಕೊಂಡು ಬರ್ಬೇಕಾಗಿರುವಂತ ಪ್ರೊಸೀಜರ್ ಏನು ಅನ್ನೋದನ್ನ ಅವ್ರಿಗೆ ಗೊತ್ತಿದೆ. ಲುಕ್ಔಟ್ ನೋಟಿಸ್ ಅನ್ನ ಇಶ್ಯೂ ಮಾಡಬೇಕಾಗಿರುವಂತ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ಎಫ್ I R ನ ಮೇಲೆ ರಾಜ್ಯದಲ್ಲಿರುವಂತಹ ನ್ಯಾಯಾಲಯಗಳು ಆರ್ಡರ್ಗಳನ್ನ ಮಾಡಿದ ನಂತರವಷ್ಟೇ ಕೇಂದ್ರ ಸರ್ಕಾರ ಪಾಸ್ಪೋರ್ಟ್ ಇಂಪೌಂಡ್ ಮಾಡೋದಾಗ್ಲಿ ಮತ್ತೊಂದು ಮಾಡೋದಾಗ್ಲಿ ಸಾಧ್ಯ ಆಗತ್ತೆ ಅಂತ ಗೊತ್ತಿದೆ. ನಾನು ವಕೀಲನಾಗಿ ಕೆಲಸ ಮಾಡಿರೋದ್ರಿಂದ ಸಿ ಆರ್ ಪಿ ಸಿಯಲ್ಲಿ ಅಬ್ಸ್ಕಾಂಡಿಂಗ್ ನಲ್ಲಿರುವಂತಹ ಒಬ್ಬ ಆರೋಪಿಯನ್ನ ಕರ್ಕೊಂಡು ಬರಬೇಕಾಗಿರುವಂಥದ್ದು ರಾಜ್ಯದ ಪೊಲೀಸರ ಜವಾಬ್ದಾರಿ ಅಂತ ನಾನು ಅರ್ತಿದ್ದೀನಿ. ಕಾನೂನು ಪದವಿಯನ್ನು ಪಡೆದಿರುವಂತಹ ಮಾನ್ಯ ಸಿದ್ದರಾಮಯ್ಯನವರು ತಿಳ್ಕೊಂಡಿದ್ದಾರೆ. ಅವರು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆಯೋದ್ರ ಬದಲಾಗಿ ಅವ್ರ ರಾಜ್ಯದ ಡಿಜಿಪಿಯನ್ನ ಕರೆದು ಈ ಆರೋಪಿಯನ್ನ ವಾಪಸ್ ಕರ್ಕೊಂಡು ಬರೋದಿಕ್ಕೆ ಏನೇನ್ ಕ್ರಮ ತಗೊಳ್ಬೇಕು ಅದನ್ನ ಇಮಿಡಿಯೇಟ್ ಆಗಿ ತಗೊಳ್ಳಿ ಅಂತ ರಾಜ್ಯ ಸರ್ಕಾರ ಶಿಫಾರಸ್ ಮಾಡಿದ್ರೆ, ರಾಜ್ಯ ಸರ್ಕಾರದ ಡಿಜಿಪಿಗೆ ನೀವು ಶಿಫಾರಸ್ ಮಾಡಿದ್ರೆ ಏನಾದ್ರೂ ಕೆಲಸ ಮುಂದಕ್ಕೆ ಹೋಗುತ್ತೆ ಹೊರತು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಪತ್ರ ಬರುವಂತ ನಾಟಕ ಮಾಡೋದ್ರಿಂದ ಇದರಿಂದ ಸಾಧ್ಯ ಆಗೋದಿಲ್ಲ. ಇದನ್ನ ನೀವು ಅರ್ತಿದ್ದೀರಿ. ದಯವಿಟ್ಟು ಯಾರು ಸಂತ್ರಸ್ತರಿದ್ದಾರೆ ಅವರಿಗೆ ನಿಜವಾಗ್ಲೂ ನಿಮಗೆ ನೆರವಾಗಬೇಕು, ರಾಜಕೀಯ ಬೇಡ ಅನ್ನುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಇದ್ರೆ ಈ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ರಾಜಕಾರಣ ಮಾಡೋದ್ರ ಬದಲು ನಿಮ್ಮ ಡಿಜಿಪಿಯನ್ನ ಕರೆದು ಸಿ ಆರ್ ಪಿ ಸಿ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅನ್ನುವಂತ ಅಧಿಕಾರ ನಿಮ್ಮ ಸರ್ಕಾರದಲ್ಲೇ ಇದೆ. ಆ ಅಧಿಕಾರ ಮಾಡುವಂತ ಕೆಲಸ ನೀವು ಮಾಡಿ.
ಸರ್, ಸಂಸತ್.